Bagalkote ಜನತೆಗೆ ಸ್ವಿಮ್ಮಿಂಗ್ ಪೂಲ್ ಭಾಗ್ಯ. ರಸ್ತೆ ಗುಂಡಿಗಳಲ್ಲಿಗೆ ನಿತ್ಯ ಸ್ನಾನ ಮಾಡುವಂತಾಗದೆ ಇಲ್ಲಿಯ ಜನರ ಪರಿಸ್ಥಿತಿ. ಒಂದೆಡೆ ಗುಂಡಿಗಳಲ್ಲಿ ಮಿಂದೇಳ್ತಿರೋ ವಾಹನಗಳು, ಇನ್ನೊಂದೆಡೆ ಸ್ಕೂಲ್ಗೆ ತಯಾರಾಗಿ ಗುಂಡಿಗಳಲ್ಲಿ ಬಿದ್ದೇಳ್ತಿರುವ ಮಕ್ಕಳು. ಎಸ್ ವೀಕ್ಷಕರೇ, ಈ ದೃಶ್ಯ ಕಂಡು ಬಂದಿದ್ದು ಬಾಗಲಕೋಟೆಯ ಶಿರೂರು ಪಟ್ಟಣದ ಸಿದ್ದೇಶ್ವರ ಪ್ರೌಢಶಾಲೆಗೆ ಹೊಂದಿಕೊಂಡಿರುವ ನೀಲಾನಗರಕ್ಕೆ ಸಂಪರ್ಕವೇರ್ಪಡುವ ರಸ್ತೆಯಲ್ಲಿ. ಕಳೆದ ಹಲವಾರು ವರ್ಷಗಳಿಂದ ಈ ರಸ್ತೆ ಹದಗೆಟ್ಟು ಗುಂಡಿಗಳಿಂದ ರಾರಾಜಿಸ್ತದೆ. ಇಲ್ಲಿ ಹೇಳೋರು ಕೇಳೋರು ಇದ್ರೂ ಈ ವ್ಯವಸ್ಥೆ ಅವ್ಯವಸ್ಥೆಗೆ ಹಿಡಿದ ಕನ್ನಡಿಯಾಗಿದೆ. ಈ ರಸ್ತೆಯ ಬಗೆಗೆ ಹಲವು ಪತ್ರಿಕೆಗಳು ವರದಿ ಬಿತ್ತರಿಸಿದ್ರೂ ಅಧಿಕಾರಿಗಳು ಮಾತ್ರ ಜಾಣ ಕುರುಡು ಪ್ರದರ್ಶನ ಮಾಡ್ತಿದ್ದು ಪರಿಣಾಮದ ಪರಿವೇ ಇಲ್ಲದೆ ಕುಳಿತಿದ್ದಾರೆ. ಪಟ್ಟಣದಲ್ಲಿ ಚುನಾವಣೆ ನಡೆಯದೇ ಇರೋದು ಅಭಿವೃದ್ಧಿಗೆ ಕುಂಠಿತಕ್ಕೆ ಕಾರಣ ಎಂದು ಮಾತುಗಳು ಒಂದೆಡೆ ಇದ್ರೆ, ಮತ್ತೊಂದೆಡೆ ಇಲ್ಲಿನ ಜನನಾಯಕರ ಇಚ್ಛಾಶಕ್ತಿಯ ಕೊರತೆ ಅಂತ ಹೇಳಲಾಗ್ತಿದೆ. ಪಟ್ಟಣದಲ್ಲಿ ವಿದ್ಯಾವಂತ ಸುಶಿಕ್ಷಿತ ಜನರಿದ್ದು ಇವರ ಕಣ್ಣಿಗೇನೆ ಮಣ್ಣೆರಚುವ ಕೆಲಸವನ್ನ ಅಧಿಕಾರಿಗಳು ಮಾಡುತ್ತಿರುವುದು ವಿಪರ್ಯಾಸ.
ಏನೂ ವರ್ಕ್ ಮಾಡಲ್ಲ. ಇಲ್ಲೇ ಸ್ಕೂಲ್ ಶಾಲೆ ಇದೆ, ಎಲ್ಲ ಹುಡುಗರು ಇದರಲ್ಲೇ ಹೋಗ್ಬೇಕು. ತೆಗ್ನಲ್ಲಿ ಮೊನ್ನೆ ಶಾಲೆ ಹುಡುಗಿ ಬಿತ್ತು ತಳಗೆ ಆಗಸ್ಟ್ ಹದಿನೈದರ ದಿನ ಯೂನಿಫಾರ್ಮ್ ಎಲ್ಲ ಹೊಲಸಾಯಿತು. ಪಟ್ಟಣ ಪಂಚಾಯತಿ ಅಧಿಕಾರಿಗಳನ್ನೇ ಬೇಜವಾಬ್ದಾರಿ ಅದಾರೆ, ಯಾವ ಕಾಂಟ್ರಾಕ್ಟ್ಗಳನ್ನು ಬರಲ್ಲ, ಏನೂ ಬರಲ್ಲ.
ಸುಮಾರು ಎಷ್ಟು ವರ್ಷಗಳಿಂದ ಹಿಂಗೈತ್ರಿ ಇದು?
ಇದು ಭಾಳ ವರ್ಷಗಳಂತ ಹಿಂಗೆ ಇದೆ. ನಮ್ಮದೇನು ಸಿದ್ದೇಶ್ವರ ಶಾಲೆ ಮುಂದೆ ರಸ್ತಾ ಸ್ವಚ್ಛತೆ ಇರಬೇಕೆಂದು ಒಂದೇ ಗುರಿ, ನಾವು ಉಳ್ಕೆದೇನಿಲ್ಲ. ನಮ್ಮ ಸಿದ್ದೇಶ್ವರ ಪ್ರೌಢಶಾಲೆಯ ಸಿದ್ದೇಶ್ವರ ದೇವಸ್ಥಾನ ಶಾಲೆಯ ಮುಂದೆ ರಸ್ತಾ ಹೀಗಿದೆ. ಎಲ್ಲ ಪ್ರತಿಯೊಬ್ಬರು ಮಕ್ಕಳು, ನಮ್ಮ ಊರಿನ ಮಕ್ಕಳು ಹಾಗೂ ಹಿರಿಯರು ಮತ್ತು ಕಿರಿಯರು ಎಲ್ಲರೂ ಇದೇ ರಸ್ತೆಯಲ್ಲಿ ಅಡ್ಡಾಡ್ತಾರೆ. ದೊಡ್ಡವರು ಬಿದ್ದರೆ ಚಿಂತಿಲ್ಲ, ಸಣ್ಣ ಹುಡುಗರು ಬಿದ್ದು ಕೈಕಾಲು ಮುರಿದ್ರೆ ಹೊಣೆಗಾರ ಯಾರು? ಪಟ್ಟಣ ಪಂಚಾಯತಿ ಯಾರು? ಬೇ ಅಧಿಕಾರಿ ಬೇಜಾರ್ತನ ಮಾಡ್ತಾರೆ. ಮುಖ್ಯ ಪಟ್ಟಣ ಪಂಚಾಯತಿ ಸಿಬ್ಬಂದಿಯವರೇ ಬೇಜವಾಬ್ದಾರಿಯಲ್ಲಿ ಮಾಡ್ತಾರೆ, ಮತ್ತು ಯಾರೂ ಏನೂ ಮಾಡೋಕ್ಕೆ ಬರಲ್ಲ. ಎಲ್ಲ ಹಿರಿಯರು ಮತ್ತು ಕಿರಿಯರು ಪಟ್ಟಣ ಪಂಚಾಯತಿಗೆ ಹೋಗಿ ನಾವು ಮುತ್ತಿಗೆ ಹಾಕಿದ ಇಲ್ಲಿ ರೋಡು ಶುದ್ಧೀಕರಣ ಆಗುತ್ತದೆ.
ಅಲ್ರಿ, ಈಗ ಮತ್ತೆ ಈ ಊರಿನ ಅನೇಕ ನಾಯಕರು ಇದ ರಸ್ತೆ ಒಳಗೆ ಅಡ್ಡಾಡ್ತಾರ, ಜನಪ್ರತಿನಿಧಿಗಳದಾರ, ಮತ್ತೆ ಯಾರ ಗಮನಕ್ಕೂ ಇಲ್ಲ ಹೆಂಗಂತ
ಹೇಳಿವ್ರಿ, ಎಲ್ಲಾರ ಮುಂದೆ ಹೇಳಿ.
ಎಲ್ಲ ಅಧಿಕಾರಿಗಳು ಮುಂದೆ ನಾವು ಹೇಳಿವ್ರಿ, ಯಾರೂ ಏನೂ ಇದಕ್ಕೆ ಬಗ್ಗೆ ಇದನ್ನು ಮಾಡ್ಕೊಂಡಿಲ್ಲ. ನಾವು ಹೆಚ್ಚು ಪಟ್ಟಣ ಪಂಚಾಯತಿ ಅಧಿಕಾರಿಗಳಿಗೆ ನಾವು ಹೋಗಿ ಎಲ್ಲರೂ ಪಟ್ಟಣ ಪಂಚಾಯತಿಗೆ ಮುತ್ತಿಗೆ ಹಾಕಿದ ಮೇಲೇ ರಸ್ತಾ ಶುದ್ಧ ಆಗಂಗೆ ಕಾಣ್ತೈತಿ. ಹೋಗಬಾರ್ದಂತ ಅಂತ ನಾವು ಕಾಯಕ್ಕೆ ಕುಂತೀವಿ. ಎಷ್ಟು ದಿನ ಬಿಡ್ತಾರೆ ನೋಡ್ತೀವಿ, ಒಂದಿನ ಇಂದ ನಾವು ಹೊಕ್ಕಿವಿ ಎಲ್ಲರೂ.
ಬಾಗಲಕೋಟೆ ಸಂಪರ್ಕ ಹೊಂದುವ ಬಹುತೇಕ ರಸ್ತೆಗಳ ಸ್ಥಿತಿ ಹೀಗಿದ್ದು, ಲೋಕೋಪಯೋಗಿ ಇಲಾಖೆ ಬಾಗಲಕೋಟೆಯಲ್ಲಿ ಎಲ್ಲಿದೆ ಎಂದು ಹುಡುಕುವಂತಾಗಿದೆ. ನವನಗರದ ಎಪಿಎಂಸಿ ಕ್ರಾಸ್ನಲ್ಲಿರುವ ರಸ್ತೆಗಳನ್ನು ದಾಟುವಾಗ ಹೈರಾಣಾಗುವ ಡ್ರೈವರ್ಗಳು ಈ ಯಮಯಾತನೆಯನ್ನ ಫೇಸ್ ಮಾಡಿಯೇ ಮುಂದೆ ಹೋಗಬೇಕಿದೆ. ಇನ್ನಾದರೂ ಅಧಿಕಾರಿಗಳು ಈ ಅವ್ಯವಸ್ಥೆಗೆ ತಿಲಾಂಜಲಿ ಇಟ್ಟು ಪ್ರಯಾಣಿಕರಿಗೆ ಸುಗಮ ಸಂಚಾರ ವ್ಯವಸ್ಥೆ ಮಾಡಿಕೊಡಬೇಕಾಗಿದೆ. Praveen Hadpad, K M M Kannada news, Bagalkot.